Hello ನಮಸ್ಕಾರ ಸ್ನೇಹಿತರೆ, ನಮ್ಮ ಲಡಾಖ್ ಜರ್ನಿಯ 7ನೇ ದಿನ. ಶ್ರೀನಗರದಿಂದ ನಾವು ಲಡಾಖ್ ಹೋಗುವಾಗ ಮಧ್ಯದಲ್ಲಿ ಒಂದು ಜೋಜಿಲಾ ಪಾಸ್ ಅಂತ ಬರುತ್ತೆ. ಪ್ಲೇಸ್ ನೀವು ನೋಡ್ಬೋದು ಯಾವ ಥರದೆ ಅಂತ ಹೇಳಿ, ಬಿದ್ದರೆ ಸೀದಾ ಪಾತಾಳನೇ, ಆ ಥರ ರೋಡ್ ಇದು. ಭಾಳ ಅಡ್ವೆಂಚರ್ ರೋಡ್ ಇದು, ಗಾಡಿನೇ ಇರಲ್ಲ ಅಷ್ಟು ಹೈಟಲ್ಲಿದೆ ಅದು. ಒಂದು 35 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಇಲ್ಲಾಂದ್ರೆ ಒಂದು ಗಂಟೆ ಒಂದೂವರೆ ಗಂಟೆ ಹಿಡಿಯುತ್ತೆ ನಮಗೆ, ಅಷ್ಟು ಅಪ್ಪಲ್ಲಿದೆ ಅದು. ಹೇಗೋ ಹಾಗೆ ಹೀಗೋ ಮಾಡಿ ಜೋಜಿಲಾ ಪಾಸನ್ನ ಕ್ರಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ.
ಸ್ವಲ್ಪ ಮುಂದೆ ಬಂದ್ವಿ ನಾವು. ಸ್ವಲ್ಪ ಮುಂದೆ ಬಂದು ಸುಮಾರು ಟಯರ್ಡ್ ಆಗಿತ್ತು. ಹೀಗಾಗಿ ಒಂದು ಕಡೆ ನಾವು ನಿಂತ್ಕೊಂಡ್ವಿ. ನಮ್ಮ ಹುಡುಗರಿಗೆ ಸ್ನೋ ಅಂದರೆ ಸಾಕಷ್ಟು ಖುಷಿ ಅವರಿಗೆ. ಸ್ವಲ್ಪ ಸ್ನೋದಲ್ಲಿ ಆಟಾಡಿದ್ವಿ. ಈ ಟೈಮಲ್ಲಿ ಸ್ನೋ ಕಡಿಮೆ ಆಗಿರುತ್ತೆ ಅಂದ್ಕೊಂಡಿದ್ದೆ, ಬಟ್ ಸ್ನೋ ಸುಮಾರು ಸ್ನೋ ಇತ್ತಲ್ಲಿ. ಮೊದಲೇ ಕೋಲ್ಡಾಗಿತ್ತು, ಅಂಥದ್ರಲ್ಲಿ ಸ್ನೋ ನೋಡಿ ಅದನ್ನೆಲ್ಲ ಮರೆತು ಅದೇ ಐಸಲ್ಲಿ <laughs> ಆಟ ಆಡಿದ್ವಿ ನಾವು. ಆ್ಯಕ್ಚುಲಿ ಸ್ನೋದಲ್ಲಿ ಆಟ ಆಡುವಾಗ ಏನಾಯ್ತಂದರೆ, ಮೊದಲೇ ಕಾಲು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಎಲ್ಲರಿಗೂ ನಾನು ಹೇಳ್ತಿದ್ದೆ, ಕಾಲು ಜಾರತ್ತೆ ಜಾರತ್ತೆ ಹುಷಾರು ಅಂತ ನಾನು ಹೇಳ್ತಿದ್ದೆ. ಇನ್ನೇನು ಹೋಗುವ ಅಂತ ಹೋಗುವಾಗ ನಾ ಜಾರಿ ಬಿದ್ದೆ, 2 ಸಲ ನಾ ಜಾರಿ ಬಿದ್ದೆ. ಹಿಂಗಾಗ್ಬಿಡ್ತು. ಯಾಕಂದರೆ ಸುಮಾರು ಹೊತ್ತು ಅಲ್ಲಿ ನಿಂದಿರ್ಲಿಕ್ಕೂ ಆಗಲ್ಲ, ಯಾಕಂದರೆ ಆಕ್ಸಿಜನ್ ಕಡಿಮೆ ಇರುತ್ತೆ. ಹೀಗಾಗಿ ಅಲ್ಲಿಂದ ಮತ್ತೆ ನಾವು ಬೇಗ ಹೊರಟ್ವಿ. ನಾವು ಕಾರ್ಗಿಲ್ ಹತ್ರ ಹೊರಟ್ವಿ. ಕಾರ್ಗಿಲ್ ಹತ್ರ ಹೊರಟುವಾಗ ನಮಗೆ ಮೊದಲೇ ಸಾಕಷ್ಟು ಟೈಮ್ ಆಗಿತ್ತು, ಮತ್ತು ಸ್ನೋದಲ್ಲಿ ಆಟಾಡಿದ್ವಲ್ಲ, ಕೈಯೆಲ್ಲ ಕೋಲ್ಡ್ ಆಗಿಬಿಟ್ಟಿತ್ತು. ಹೀಗಾಗಿ ಅಲ್ಲೇ ಒಂದು ರೂಮ್ ತೊಗೊಂಡು ಒಂದು ರೂಮ್ ಮಾಡಿದ್ವಿ, ಸೊ ಸ್ಟೇ ಆಗುವ ಅಂತ ಹೇಳಿ. ಮತ್ತು ಬೆಳಗ್ಗೆ ಎದ್ದು ಪಕ್ಕದಲ್ಲೇ ಒಂದು ಕಾರ್ಗಿಲ್ ವಾರ್ ಮೆಮೋರಿಯಲ್ ಅಂತ ಒಂದಿದೆ. ಇದು ಆ್ಯಕ್ಚುಲಿ 1999ರಲ್ಲಿ ಏನೊಂದು ಯುದ್ಧ ಆಗಿತ್ತು ಇಂಡಿಯಾ ಪಾಕಿಸ್ತಾನ ಸೈನಿಕರ ಮಧ್ಯೆ, ಅದರ ನೆನಪಿಗೋಸ್ಕರ ಇದನ್ನು ಮಾಡಿದ್ದಾರೆ ಇಲ್ಲಿ. ಅಂದರೆ ಹೋಗುವಾಗ ಕಾರ್ಗಿಲ್ ಹೋಗುವಾಗ ಆನ್ the way ರೋಡಲ್ಲೇ ಸಿಗುತ್ತೆ ಇದು. ಸೊ ಚೆನ್ನಾಗಿದೆ. ಇಲ್ಲೆಲ್ಲ ನಮ್ಮ ಮಿಲಿಟರಿದವರೆಲ್ಲರೂ ಇರ್ತಾರೆ ಇಲ್ಲಿ, ಎಲ್ಲರ ಹತ್ರ ಮಾತಾಡಿಸಿ ಖುಷಿ ಆಯಿತು. ಮತ್ತು ಇಲ್ಲಿ ಸುಮಾರು ಜನ ಸೈನಿಕರ ಬಲಿದಾನನ ಅಂತ ಹೇಳ್ಬೋದು ಈ ಒಂದು ಸ್ಮಾರಕ ಇಲ್ಲಿ ಮಾಡಿದ್ದಾರೆ ಇಲ್ಲಿ. ಯಾಕಂದರೆ ಆ ಟೈಮಲ್ಲಿ ಸುಮಾರು ಒಂದು 565 ಜನ ಸೈನಿಕರು ವೀರಮರಣ ಹೊಂದಿದ್ರು ಆ ಟೈಮಲ್ಲಿ. ತುಂಬ ಬೇಜಾರಾಗತ್ತೆ ಅಷ್ಟು ಜನ ಅಂದರೆ, ಯಾಕಂದ್ರೆ ನಮ್ಮ ದೇಶಕ್ಕೋಸ್ಕರ ಅಷ್ಟು ಜನ ಅವರ ಜೀವನನೇ ಇಲ್ಲಿ ಮುಡುಪಾಗಿಡ್ತಾರೆ. ಒಟ್ಟು ಇಲ್ಲಿ ಬಂದಿದ್ದೀವಿ ಅಂದರೆ ನಾವೇ ಒಂದು ಪುಣ್ಯ ಅಂತ ಹೇಳ್ಬೋದು. ಎಷ್ಟೇ ಸಮಸ್ಯೆ ಇದ್ರೂ ನಮ್ಮನ್ನು ಇಲ್ಲಿ ಒಳಗಡೆ ಬಿಟ್ಟಿದ್ದಾರೆ. ನಮ್ಮ ಸೈನಿಕರ ಬಗ್ಗೆ ನಾನು ಹೆಚ್ಚು ಹೇಳೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಇಲ್ಲಿದ್ದೇವೆ ಅಂದರೆ ಕಾರಣನೇ ಅವರು. ಆ ಧೈರ್ಯದಲ್ಲಿ ನಾವು ಇಲ್ಲಿದ್ದೇವೆ. ನಮಗಿಲ್ಲಿ ಒಳಗೂ ಸಹ ಚೆನ್ನಾಗಿ ಮಾತಾಡ್ಸಿದ್ರು, ಟೂರಿಸ್ಟ್ ಅಂತ ಹೇಳಿ ನಮ್ಮ ಬೆಳಗಾಂದವರು ಇದ್ದರು. ಇಲ್ಲಿ ನಾನು ಅವ್ರ ಬಗ್ಗೆ, ಅವರ ಟೆಂಟ್ ಬಗ್ಗೆ ಯಾವುದೂ ತೋರಿಸ್ತಾ ಇಲ್ಲ, ಯಾಕಂದರೆ ಸೇಫ್ಟಿ ಪರ್ಪಸ್ ಆಗಿ. ನೋಡ್ಬೋದು ಇಲ್ಲೆಲ್ಲ ಎಷ್ಟು ಜನ ತೀರೋಗಿದ್ದಾರೆ ಆ ಟೈಮಲ್ಲಿ ನಮ್ಮ ಸೈನಿಕರು. ಅವ್ರ ನೆನಪಿಗೋಸ್ಕರ ಎಲ್ಲ ಇಲ್ಲಿ ಅವ್ರ ಹೆಸರಲ್ಲೆಲ್ಲ ಇದು ಮಾಡಿಟ್ಟಿದ್ದಾರೆ, ಸ್ಮಾರಕ ಮಾಡಿಟ್ಟಿದ್ದಾರೆ.
ಸಾಕಷ್ಟು ಬೇಜಾರಾಗುತ್ತೆ ನೋಡ್ತಾ ಇದ್ದರೆ, ಎಷ್ಟು ಜನರ ಸಾವು ನೋಡ್ತಾ ಇದ್ದರೆ. ಒಂದು ಯುದ್ಧ ಆದರೆ ಮೊದಲು ಸಾಯೋದು ನಮ್ಮ ಸೈನಿಕರೇ ಫಸ್ಟೇ, ಅವರೇ ಮುಂದೆ ಬರೋದು ಎಲ್ಲದರಲ್ಲೂ. ಇದು ಈ ಜಾಗದಲ್ಲಿ ನಿಂತಿದ್ದೇವೆ ಅಂದರೆ ನಿಜ ಅಂದರೆ ಭಾಳ ನಮಗೆ ಒಂದು ಪ್ರೌಡ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಅದಕ್ಕೆ ವೀರಭೂಮಿ ಅಂತ ಕರೀತಾರೆ ಇದಕ್ಕೆ. ನೋಡ್ಬೋದು ಎಲ್ಲರದ್ದು ಹೆಸರು ಎಲ್ಲನೂ ಬರೆದು ಇಲ್ಲಿ ಇದು ಮಾಡಿದ್ದಾರೆ. ಇಲ್ಲಿಂದ ಸ್ವಲ್ಪ ಮುಂದೆ ನಾವು ಬಂದರೆ ಕಾರ್ಗಿಲ್ ಊರು ಬರುತ್ತೆ. ಇಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಆನ್ the ವೇಯಲ್ಲಿ ನೋಡ್ಬೋದು, ಇದೇ ಕಾರ್ಗಿಲ್ ಊರಿದು. ಸೊ ಇದೇ ಪಾಕಿಸ್ತಾನದವರು ವಶಪಡಿಸ್ಕೊಳಕ್ಕೆ ಬಂದಿದ್ದರು ಎಲ್ಲನೂ, ನಮ್ಮ ಸೈನಿಕರು ಬಿಡಲಿಲ್ಲ ಆ ಟೈಮಲ್ಲಿ. ಅಲ್ಲಿಂದ ನಾವು ಹೊರಟು ಲಮಾಯೂರು ಅಂತ ಊರ ಹತ್ರ ಬಂದ್ವಿ. ಲಮಾಯೂರು ಊರು ನೋಡ್ಬೋದು ನೀವು, ಇದು ಭಾಳ ಚೆನ್ನಾಗಿದೆ ಊರು. ಇದನ್ನು ಇದಕ್ಕೆ ಮೂನ್ಲ್ಯಾಂಡ್ ಅಂತಲೂ ಕರೀತಾರೆ. ಆಲ್ಮೋಸ್ಟ್ ಹುಡುಗರಿಗೆ ಸಾಕಾಗಿತ್ತು, ಲಡಾಖ್ ಇವತ್ತೇನು ಮುಟ್ಟೋ ಹಾಗೆ ತೋರ್ತಾ ಇರಲಿಲ್ಲ ಯಾರು. ಹೀಗಾಗಿ ನಾವು ಲಮಾಯೂರದಲ್ಲಿ ಹಾಲ್ಟ್ ಮಾಡಿದ್ವಿ. ನೋಡ್ಬೋದು, ಇಲ್ಲಿ ನೋಡ್ಬೋದು ಎರಡು ನದಿಗಳ ಸಂಗಮ, ಒಂದು ಜನ್ಸ್ಕಾರ್ ನದಿ ಹಾಗೂ ಒಂದು ಹಿಂದೂಸ್ ನದಿ, ಎರಡು ಬೇರೆ ಬೇರೆ ಬಣ್ಣದ ನದಿಗಳು. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ಮೇಲುಗಡೆ ನೋಡಲಿಕ್ಕೆ. ಅಲ್ಲಿಂದ ನಾವು ಮತ್ತೆ ಲಡಾಖಿನ ಕಡೆಗೆ ನಮ್ಮ ಪ್ರಯಾಣ ಸಾಗಿದ್ವಿ. ರೋಡ್ ಮಾತ್ರ ತುಂಬ ತುಂಬ ಚೆನ್ನಾಗಿದೆ ರೋಡ್ ಮಾತ್ರ. ಯಾಕಂದರೆ ಈ ಥರ ಪ್ಲೇಸಲ್ಲಿ ನಾವು ಗಾಡಿ ಹೊಡಿಯೋದೇ ಒಂದು ಖುಷಿ ನಮಗೆ. ಈ ಥರ ಒಂದು ಗಾಳಿ ಬೀಸ್ತಾ ಇರತ್ತೆ ಒಂದು ಕಡೆ. ಆನ್ the way Ladakh ಬರುವಾಗ ಒಂದು ಗುರು ಪತ್ತರ್ ಸಾಹೇಬ ಅಂತ ಒಂದು ಪವಿತ್ರ ಸ್ಥಾನ ಇದೆ. ಆ್ಯಕ್ಚುಲಿ ಇದು ಗುರು ಪತ್ತರ್ ಸಾಹೇಬ್ ಅನ್ನೋದು ನಮ್ಮ ಗುರು ನಾನಕ್ ದೇವ್ಜಿ ಅವರ ಸ್ಮರಣಾರ್ಥಕವಾಗಿ ಒಂದು ಕಟ್ಟಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಸಿಖ್ ಧರ್ಮದ ಮೊದಲ ಗುರು ಅಂತಲೇ ಹೇಳ್ಬೋದು ಅವ್ರದ್ದು. ಇಲ್ಲಿ ಹೊರಗಡೆ ಹೋಗಿ ದರ್ಶನ ಎಲ್ಲ ಮಾಡಿ, ಅಲ್ಲಿ ಆ್ಯಕ್ಚುಲಿ ಪ್ರಸಾದ ಕೂಡ ಇತ್ತು. ಅಲ್ಲಿ ನಮ್ಮ ಮಿಲ್ಟ್ರಿಯವರು, ಆರ್ಮಿದವ್ರು ಬಡಿಸ್ತಾ ಇದ್ರು, ಮತ್ತು ನಮ್ಮ ಜೊತೆ ಅವರು ಕೂತ್ಕೊಂಡಿದ್ರು ಊಟಕ್ಕೆ. ತುಂಬ ಚೆನ್ನಾಗಿತ್ತು. ಅವ್ರ ಜೊತೆ ಮಾತಾಡ್ತಾ ಮಾತಾಡ್ತಾ ನಾವು ಊಟ ಮಾಡಿದ್ವಿ. ಅದೊಂದು ಎಕ್ಸ್ಪೀರಿಯೆನ್ಸು ಕೂಡ ಚೆನ್ನಾಗಿತ್ತು. ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡೋದೇ ಒಂದು ಪುಣ್ಯ ಅಂತ ಹೇಳ್ಬೋದು ನಾವು. ಒಳಗಡೆ ಫೋಟೋಶೂಟಿಗೆಲ್ಲ ಅಲೌ ಇಲ್ಲ. ಸೊ ಆರ್ಮಿದವ್ರು ಇದ್ದರು, ಈಗ ಅವ್ರು ಹೇಳಿದ್ರು. ಹೀಗಾಗಿ ನಾನು ಒಳಗಡೆ ಯಾವುದು ರೆಕಾರ್ಡಿಂಗ್ ಮಾಡಲಿಲ್ಲ.
ಹಲೋ ಫ್ರೆಂಡ್ಸ್, ಫೈನಲ್ ನಾವು ಲಡಾಖ್ ರೀಚ್ ಆದ್ವಿ. ನೋಡೋಣ ಬನ್ನಿ ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಮಾಡ್ತಿದ್ದಾರೆ ಅಂತ ಹೇಳಿ. ಏನು ಮಾಡಕತ್ತೀರಪ್ಪ ಎಲ್ಲರೂ? ಮುಸ್ಕ್ ಹಾಕೊಂಡು ಮಕ್ಕೊಂಬಿಟ್ರಲ್ಲ. ಮಂಜು, ಯಾಕೇನಾತ?
ಏನಿಲ್ಲ ಮಾರಾಯ,
ಥಂಡಿ
ಏನು ಅನ್ಸೋದು ಐತಿ, ಥಂಡಿ ಐತಿ ಮಾರಾಯ.
ಅಯ್ಯೋ, ಮುಖ ನೋಡಿ ಗೊತ್ತಾಯ್ತು ಅಷ್ಟೇ ಥಂಡಿ ಐತಿ ಅಂತೇಳಿ.
ಏನಿಲ್ಲ, ಮುಖದಾಗ ಏನಿಲ್ಲ, ಮೈಯಾಗ ಐತದ.
ನೋಡಲಿ ಇಲ್ಲಿ ನಮ್ಮ ಪ್ರಕಾಶ್ ಅಣ್ಣಾರ್ ಅದಾರ ಇಲ್ಲಿ.
ತೆಗಿ ತೆಗಿ ಚಾದರ್ ತೆಗಿ.
ಅವ್ರ ಮುಖ ಬಿಟ್ರೆ
ಮೊದ್ಲ ತಂಡಿ ಐತೈತಿ.
ನಾಂಕ್ರು ಇವತ್ತೇನ್ ಬರೋದಿಲ್ಲ ಹೊರಗ, ನೀವು ಹೋಗಿ ಅಡ್ಡಾಡ್ ಬರ್ರಿ.
ಏಯ್ ಚಾದರ್ ಹಚ್ಕೊಂಡೆ ಬರ್ರಿ, ಅಲ್ಲಿ ಚಾದರ್ ಈಗ ಸುತ್ಕೊಂಡೆ ಬರ್ರಿ,
ಆಗುದಿಲ್ಲ ಆಗುದಿಲ್ಲ.
ಫುಲ್ ಚಾದರ್ ಹಾಕೊಂಡು ಬಂದ್ಬಿಡ್ರಿ ನೀವು ರೋಡ್ ತುಂಬ.
ಏನ್ ತೊಂದ್ರೆ ಇಲ್ಲ, ಚಾದರ್ ಹಚ್ಕೊಂಡೆ ಬರ್ರಿ.
ಹಾ, ಅಲ್ಲಿ ನಮ್ಮ ಅನಿಲ್ ಅದ ನೋಡ್ರಿ ಅಲ್ಲಿ. ಅನಿಲ
ಈ ಥಂಡಿ ಅಂತ ತಡ್ಕೊಕ ಆಗ್ತಿಲ್ಲ.
ಭಾಳ ಐತಂಡಿ, -2 ಡಿಗ್ರಿ
-2.
ಆದ್ರೂ ಅನಿಲ್ ತಡ್ಕೊಂಡನ್.
ಗ್ರೇಟ್. ಆದರೂ ಇಷ್ಟು ಥಂಡಿ ಒಳಗಡೆ ನೀವೆಲ್ಲ ತಡ್ಕೊಂಡಿರ ಅಂದ್ರೆ. ಹಾ,
ಮುಖ ನೀ ಏನ್ ಬಾಳ ಇದನ್ನಾಗಿ ನಿಂತಿ ನೋಡು, ಕಾಲೆಲ್ಲ.
ಹಾ, ಏನ್ ದೊಡ್ಡ ಇವ ಫುಲ್ ಜೋಶ್ ಒಳಗ್ ನಿಂತಾನ ಮಗನ.
ನಾನು ಹಾಕೊಂಡೇನು ಜಾಕೆಟ್. ಹಾ,
ಅಲ್ಲಿ ಏನ್ ದೊಡ್ಡ ಜೋಶ್ ಒಳಗ್ ನಿಂತಿ ನೋಡ,
ನಾನು ನಿಂತೇನೆ, ಏನ್ ಮಾಡೋದು ಚಳಿಗೆ? ಹಾ, ಹಿಂಗದೇ ನೋಡ್ರಿ ಎಲ್ಲ ಪ್ಯಾಕ್ ಆಗಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಐತಿ.
ನೋಡಾಗ ನಿಂದ ನೋಡ. ಹಾ,
ಈಗ ರೆಡಿ ಆದ್ರಿ ಅಂದ್ರೆ ನೀವು ಹೊರಗಡೆ ಹೋಗಿ ಬರೋಣ ಅಂತ.
ರೆಡಿ ಆಗುನಲ್ಲ,
ಏನ್ ಹಿಂಗ ಚಾದರ್ ಹಾಕೊಂಡ್ ಬರ್ತೀರಿ?
ಚಾದರ್ ಹಚ್ಕೊಂಡ ಹೋಗುದ ಏನಾಗೋದೈತತ್ಲ ಆತಂಕದಿ ಅಂತೇಳಿ ಹೊಡೆದ್ರ
ತಗೊಂಡ ಬರೋದು.
ಬರ್ರಿ, ಇವತ್ತು ಲಡಾಖ್ ಸ್ವಲ್ಪ ನೋಡ್ಕೊಂಡ್ ಬರೋಣ ಅಂತ, ಯಾವ ಪ್ಲೇಸ್ ಐತಿ ಲಡಾಖ್ನಾಗ ಅಂತ ಹೇಳಿ.
ಹೊಡಿಲಿ.
ಲಡಾಖ್ ಅಂತ ಎಲ್ಲ ಓಪನ್ ಐತಿ ಎಲ್ಲ ಪ್ಲೇಸ್. ಇವತ್ತು ಸಂಡೇ ಅಂತ ನೋಡೋಣ ಅಂತ, ಒಂದು ಮೂರ್ನಾಲ್ಕು ಕಡೆ ಹೋಗೋದೈತಿ ಲಡಾಖ್, ಹೋಗಿ ಬರೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲ ರೆಡಿ ಆಗಿರಲ್ಲ ಲಗು ಲಗುನೆ.
Yes, okay.